ಪ್ರೀತಿಯ ಸ್ನೇಹಿತರೆ, ಪ್ರಾಯೋಗಿಕ ಮನಸ್ಸು ಅಂತ ಅಂದ್ರೆ ಏನು, ಪ್ರಾಯೋಗಿಕ ಮನಸ್ಸಿನ ಲಕ್ಷಣಗಳು ಏನು, ಇದು ಯಶಸ್ಸಿಗೆ ಎಷ್ಟು ಮುಖ್ಯ ಅನ್ನೋದನ್ನ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಪ್ರಾಯೋಗಿಕ ಮನಸ್ಸು, ವಾಸ್ತವವಾದಿ ಅಂದ ತಕ್ಷಣ ನಮ್ಗೆಲ್ಲ ಫಸ್ಟ್ ಕಣ್ಣಿನ ಮುಂದೆ ಬರೋರು ಯಾರಂಥವ್ರು? ಅವರು ನೇರವಾಗಿ ಮಾತಾಡ್ತಾರೆ, ಬೇರೆಯವರಿಗೆ ಹರ್ಟ್ ಆಗುತ್ತೆ ಅನ್ನೋದು ಗೊತ್ತಿದ್ರು ಕೂಡ ಸತ್ಯವನ್ನ ಹೇಳ್ತಾರೆ. ಹಾಗೆ ಎಂತಹ ಬೋರ್ಕಲ್ಲು ಏನೋ ಒಂದು ದೊಡ್ಡ ಪ್ರಪಾತವೇ ಕೆಳಗೆ ಬಿದ್ರೂ ಅವರು ತಲೆ ಕೆಡಿಸ್ಕೊಳ್ಳದೆ ಕಾರ್ಯಮಗ್ನರಾಗ್ತಾರೆ. ಅವ್ರು ಕಂಡ್ರೆ ಉಳಿದವ್ರಿಗೊಂಥರ ಭಯ ಆಗುತ್ತೆ. ಇದೆಲ್ಲ ನಮ್ಮ ಕಣ್ಮುಂದೆ ಬಂದ್ರೆ ಅದು ಪ್ರಾಯೋಗಿಕ ಮನಸ್ಸಿನ ಲಕ್ಷಣ, ಅದೇ ಪ್ರಾಯೋಗಿಕ ಮನಸ್ಸು. ಇದು ಪ್ರಾಯೋಗಿಕ ಮನಸ್ಸು ಅಂತಂದ್ರೆ ಪ್ರಾಕ್ಟಿಕಲ್ ಮೆಂಟಾಲಿಟಿ, ಅದರ ಶಬ್ದದಲ್ಲೇ ಇರುವಂತೆ ಇಲ್ಲಿ ಯಾವುದೇ ರೀತಿಯ ಆದ್ರೆ ಹೋದ್ರೆ ಅದು ಹೀಗಾದ್ರೆ ಅದು ಹಾಗಾದ್ರೆ ಅಂತ ಕಲ್ಪನೆಯ ಭಯದಲ್ಲಿ ಇರುವ ವ್ಯಕ್ತಿತ್ವ ಇದೆಲ್ಲ. ಇದು ವಾಸ್ತವದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ವಿಷಯ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕಿಂತ ಹೆಚ್ಚಿಗೆ ಅದು ವಸ್ತುಸ್ಥಿತಿಯಲ್ಲಿ ಹೇಗಿದೆ ಅನ್ನೋದು ಅವರಿಗೆ ಬಹಳ ಮುಖ್ಯ ಆಗುತ್ತೆ. ವಸ್ತುಸ್ಥಿತಿ ಮುಖ್ಯವೇ ಹೊರತಾಗಿ ವಸ್ತು ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದು ಮುಖ್ಯ ಆಗಲ್ಲ ಇವರಿಗೆ. ಅಂತಹ ವ್ಯಕ್ತಿತ್ವವುಳ್ಳವರಿಗೆ ನಾವು ಪ್ರಾಕ್ಟಿಕಲ್ ಮೆಂಟಾಲಿಟಿ, ಪ್ರಾಯೋಗಿಕ ಮನಸ್ಸುಳ್ಳ ವ್ಯಕ್ತಿತ್ವದವರು ಅಂತ ಹೇಳ್ತೀವಿ. ಈ ಪ್ರಾಯೋಗಿಕ ವ್ಯಕ್ತಿತ್ವದವರು ಸ್ವಲ್ಪ ಶಾರ್ಪ್ ಆಗಿ ತುಂಬಾ ಮೊನಚಾಗಿ ಮಾತಾಡ್ತಾರೆ ಅಂತ ಅನ್ನಿಸಿದ್ರು ಇವರ ಹತ್ರ ಒಳ್ಳೊಳ್ಳೆಯ ಗುಣಗಳಿದ್ದಾವೆ. ಈ ಗುಣಗಳು ಯಶಸ್ಸಿಗೆ ಬಹಳ ಮುಖ್ಯ. ಈ ಗುಣಗಳನ್ನ ನಾವು ಬಹುತೇಕ ಯಶಸ್ವಿ ವ್ಯಕ್ತಿಗಳಲ್ಲಿ ಕಾಣಬಹುದು. ಅವುಗಳಲ್ಲಿ ಮುಖ್ಯವಾಗಿ ನಾನು ಒಂದು ನಾಲ್ಕರಿಂದ ಐದು ನಿಮ್ಗೆ ಪಟ್ಟಿಯನ್ನ ಕೊಡ್ತೀನಿ. ಮೊಟ್ಟ ಮೊದಲನೇದಾಗಿ ಇವರು ವಾಸ್ತವವಾದಿಗಳಾಗಿರ್ತಾರೆ. ಅದು ಹಾಗೆ ಇದು ಹೇಗೆ, ಅದು ಆ ಕಲ್ಪನೆ ಈ ಕಲ್ಪನೆ ಆ ತರ ಅನ್ಕೊಳ್ಳೋದಿಲ್ಲ. ಒಂದ್ ವೇಳೆ ಹಣಕಾಸಿನ ವಿಷಯಕ್ಕೆ ಬಂದ್ರೆ ನಾನು ಕಷ್ಟಪಟ್ಟು ದುಡಿತೀನಿ, ಅದು ಕಷ್ಟಪಟ್ಟು ಈ ತರ ಪ್ಲಾನ್ಡ್ ಆಗಿ ಆಗ್ಬೇಕು, ಅಥವಾ ಯಾವ್ದೋ ಲಾಟ್ರಿ ಹೊಡೆಯುತ್ತೆ, ಇನ್ನೇನೋ ದುಡ್ಡು ಬರುತ್ತೆ, ನಾಳೆ ಬೆಳಗ್ಗೆ ಇನ್ನೇನೋ ಆಗ್ಬಿಡುತ್ತೆ ಅಂತ ಅವರು ನಂಬಿ ಕೂತ್ಕೊಳ್ಳೋ ಜಾಯಮಾನದವರಲ್ಲ. ಎಸ್, ವಾಸ್ತವ ನಮ್ದಿದು, ನಾವು ನಮ್ಮ ಗುರಿಯತ್ತ ನಾವು ಸಾಗ್ಬೇಕು. ಆ ಗುರಿಯತ್ತ ನಾವು ಪಯಣ ಮಾಡೋದಕ್ಕೆ ನಮ್ಮ ಗುರಿಗೆ ನಾವು ಇಷ್ಟು ಹೆಜ್ಜೆಯನ್ನ ಇಡ್ಲೇಬೇಕು ಅಂತ ವಾಸ್ತವವನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡಬಹುದು ಒಂದು.
ವಾಸ್ತವದಲ್ಲಿ ಈಗ ಉದಾಹರಣೆಗೆ ವೈಯಕ್ತಿಕ ಬದುಕಿನಲ್ಲಿ ಏನೋ ದುರ್ಘಟನೆ ಘಟಿಸ್ಬಿಡ್ತು ಅಂತಂದ್ರೆ ಇವರು ನಾಲ್ಕು ದಿವಸ ಮುಚ್ಚಾಕೊಂಡು ಮಲ್ಕೊಳ್ತಾರೆ ಅಷ್ಟೆ. ಆಮೇಲೆ ಐದನೇ ದಿವಸಕ್ಕೆ ಎದ್ದು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ, ಬದುಕಿನಲ್ಲಿ ಮುಂದುವರಿತಾರೆ, ಹಾಗೆ ವಾಸ್ತವದಲ್ಲಿ ಬದುಕ್ತಾರೆ. ಇದು ಇವರ ಮೊಟ್ಟ ಮೊದಲನೆಯ ಅದ್ಭುತವಾದ ಗುಣ. ಎರಡನೇದು, ನಿರ್ಧಾರವಾಗಿ ಇರ್ತಾರೆ, ನಿರ್ಧರಿತವಾಗಿರ್ತಾರೆ. ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಅದು ಕೊನೆಯವರೆಗೆ ಹಾಯಿಸ್ತಾರೆ. ಅದು ಯಾವುದೇ ನಿರ್ಧಾರ ಇರಲಿ, ವೈಯಕ್ತಿಕ ಜೀವನದಲ್ಲಿರಲಿ ಅಥವಾ ವೃತ್ತಿ ಜೀವನದಲ್ಲಿರಲಿ, ಅದು ನಿರ್ಧಾರಿತವಾಗಿರುತ್ತೆ. ಅವರಿಗೆ ಗುರಿ ಮಾತ್ರ ಮುಖ್ಯ ಆಗಿರುತ್ತೆ. ನನ್ಗೆ ಇದನ್ನ ಮಾಡ್ಬೇಕು ಅಂತಿದ್ರೆ ಈ ಒಂದು ಗುರಿಯಲ್ಲಿ ಆ ದಾರಿ ಎಲ್ಲಿವರೆಗೆ ಆಪ್ತತೆ ಇರುತ್ತೆ ಅಂದ್ರೆ, ಆ ಗುರಿ ನಾನು ಸೇರ್ತೀನಿ ಅನ್ನೋವರೆಗೆ ಮಾತ್ರ ಆ ಗುರಿಯೊಂದಿಗೆ ಅಟ್ಯಾಚ್ಮೆಂಟ್ ಇರುತ್ತೆ. ಆ ಗುರಿಗೆ ನಾನು ಸೇರ್ತಿಲ್ಲ ಅಂತ ಅಂದ್ರೆ ಆ ದಾರಿಯೆಡೆಗೆ ಅಟ್ಯಾಚ್ಮೆಂಟ್ ಇರೋದಿಲ್ಲ, ಮೋಹ ಇರೋದಿಲ್ಲ. ಬದಲಿಗೆ ಈ ದಾರಿ ಸರಿ ಇಲ್ವಾ, ಸರಿ ನಾನು ಇನ್ನೊಂದು ರೂಟಲ್ಲಿ ಹೋಗಿ ನನ್ನ ಗುರಿಯನ್ನ ನಾನು ಮುಟ್ತೀನಿ. ನನ್ನ ಗುರಿ ಮತ್ತು ಕನಸು ಏನಿದೆ ಅದನ್ನ ಮುಟ್ಟುವುದು ಬಹಳ ಮುಖ್ಯ. ಆದ್ರಿಂದ ನಾನು ಏಳೋದು ಬೀಳೋದು ಇದೆಲ್ಲ ಆಗ್ತಾ ಇದ್ರು ನನಗೆ ಎಲ್ಲಿವರೆಗೆ ಕಂಫರ್ಟ್ ಆಗಿರುತ್ತೆ ಆ ದಾರಿ ಅಲ್ಲಿವರೆಗೆ ಅನುಸರಿಸ್ತೀನಿ. ರಿಸಲ್ಟ್ ಇದೆ ಅಂತಂದ್ರೆ, ರಿಸಲ್ಟ್ ಇಲ್ಲ ಅಂದ್ರೆ ಮತ್ತೆ ಬೇರೆ ರೂಟ್ನ ಹಿಡಿತೀನಿ. ನೆವರ್ ಗಿವ್ ಅಪ್, ಯಾವತ್ತೂ ಬಿಡೋದಿಲ್ಲ. ನಿರಂತರ ಪ್ರಯತ್ನವನ್ನ ಮಾಡೋದು ಇವರ ಎರಡನೆಯ ದೊಡ್ಡ ಗುಣ. ಮೂರನೇ ದೊಡ್ಡ ಗುಣ ರಿಸ್ಕ್ ತಗೊಳ್ಳೋದು. ಇವರು ಯಾವುದೇ ಕಾರಣಕ್ಕೂ ಅಯ್ಯೋ ಹಾಗಾದ್ರೆ ಹೀಗಾದ್ರೆ ನಾನು ಅಲ್ಲಿ ಹೋಗಿ ಯಾರನ್ನೋ ಭೇಟಿ ಮಾಡ್ಬಿಟ್ರೆ ಇನ್ನೇನೋ ಆಗ್ಬಿಡುತ್ತೋ ಏನೋ, ನಾನು ಇದ್ಯಾವುದೋ ಕೆಲಸ ಮಾಡಿದ್ರೆ ಇನ್ನೇನೋ ತೊಂದ್ರೆನೇನೋ, ಎಲ್ಲ ತೊಂದ್ರೆ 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 ಅಂತ ಆಲೋಚನೆ ಮಾಡ್ಕೊಂಡು ಭ್ರಮೆಯನ್ನ ಸೃಷ್ಟಿಸ್ಕೊಂಡು ಅಥವಾ ಇನ್ನೇನೋ ಆಗುತ್ತೆ ಅಂತ ಹೆದರ್ಕೊಂಡು ಕೂತ್ಕೊಳ್ಳೋರಲ್ಲ. ಇವರು ಸದಾ ರಿಸ್ಕ್ ತೆಗೆದುಕೊಂಡು ತಮ್ಮ ಕೆಲಸವನ್ನ ಮಾಡೋದ್ರಲ್ಲಿ ಇಷ್ಟಪಡ್ತಾರೆ. ಆ ಒಂದು ಉದಾಹರಣೆಗೆ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತಿದ್ರೆ ಅವರು ಎಲ್ಲ ಪ್ರಾಕ್ಟಿಕಲ್ ಆಗಿ ವರ್ಕೌಟ್ ಮಾಡ್ಕೊಳ್ತಾರೆ ಫಸ್ಟ್. ಓಕೆ, ಇದು ಹೀಗಿದೆ, ಇದು ಹೀಗಿದೆ, ಇದು ಹೀಗಿದೆ, ನನ್ನ ಹತ್ರ ಇಂಟ್ರೆಸ್ಟ್ ಇದೆಯಾ, ಆಗುತ್ತಾ ಇಲ್ವಾ, ಆಗತ್ತಾ, ನನ್ಗೆ ಆ ಗುರಿ ಸಾಧಿಸಕ್ಕಾಗುತ್ತಾ, ಆಗತ್ತೆ ಅಂತ ಅನ್ಸ್ಬಿಟ್ರೆ nobody can stop them. ಎಲ್ಲರೂ ಹೋಗೋದು, ಅದನ್ನ ಮಾಡೋದು, ಆ ಕೆಲಸವನ್ನ ಮಾಡಿ ಅದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು, ಅದು ಎಷ್ಟು ಲಾಭ ಎಷ್ಟು ನಷ್ಟ ಅನ್ನೋದನ್ನ ತಾವೇ ಸ್ವತಃ ನೋಡಿ ಕಲಿತುಕೊಳ್ಳುವ ಜವಾಬ್ದಾರಿ ತೆಗೆದುಕೊಳ್ಳುವಂಥವ್ರು. ಅದೇನೆ ರಿಸ್ಕ್ ಟೇಕರ್ಸ್. ಅಪಾಯ ಏನೇ ಇದ್ರೂ ಎದುರು ಕಡೆ ಎತ್ತಿ ಗಾಳಿಗೆ ಮೈಯೊಡ್ಡಿ ಬಿರುಗಾಳಿಗೆ ಎದೆಯೊಡ್ಡಿ ಈ ಬದುಕನ್ನ ಎದುರಿಸಬಲ್ಲಂಥವರು.
ಆಮೇಲೆ ನಾಲ್ಕನೇ ಗುಣ ಏನು ಅಂದ್ರೆ, ಇವರು ಯಾವಾಗ್ಲೂ ಯಾರ ಹೊಗಳಿಕೆ ತೆಗಳಿಕೆಗೆ ಬೆಲೆ ಕೊಡಲ್ಲ. ಹಾಗಾಗಿ ಇವರು ಒಂಟಿಯಾಗಿರೋದು ಜಾಸ್ತಿ. ಇವರು ಬಾಲಬಡಕರನ್ನು ನಂಬಲ್ಲ. ಹೇಟರ್ಸ್ ಅಂತ ಯಾರು ಹೇಳ್ತಾರೆ, ಆ ತುಂಬಾ ಹೀಗಳವರು, ಕ್ರಿಟಿಸೈಸ್ ಮಾಡೋರು, ಇಂಥವ್ರೆಲ್ಲ ಇರ್ತಾರಲ್ಲ, ಅವ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರಿಗೆ ಆನೆ ತರ, ಇವ್ರು ಹೋಗಿದ್ದೇ ದಾರಿ. ಅವು ಯಾರನ್ನು ಹೊಲ್ಸ್ಕೊಳ್ಳಕ್ಕೆ, ಅವರ ಮೆಚ್ಚುಗೆ ಗಳಿಸೋದಕ್ಕೆ ಇವರು ಎನರ್ಜಿ ಖರ್ಚು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇವರು ಸ್ವಂತದಲ್ಲಿ ನಾನೇನ್ ಮಾಡ್ತೀನಿ, ಇದು ನಂದು, ನಾನು ಯಾರನ್ನೂ ಮೆಚ್ಚೋದಕ್ಕಾಗೋದಿಲ್ಲ, ಪ್ರತಿ ಕೆಲ್ಸಕ್ಕೂ ಏನಾದ್ರೂ ಹೇಳೋರು ಇದ್ದೇ ಇರ್ತಾರೆ ಅನ್ನೋದು ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಫಸ್ಟ್ ಹೇಳಿದ್ನಲ್ಲ ವಾಸ್ತವವಾದಿಗಳು ಅಂತ. ಹೌದು, ವಾಸ್ತವ ಇದು ಹೀಗೇನೆ. ಉದಾಹರಣೆಗೆ ಒಬ್ಬ ಪ್ರಾಕ್ಟಿಕಲ್ ಆಗಿರುವ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಏನು ವ್ಯತ್ಯಾಸ ಇರುತ್ತೆ ಅಂದ್ರೆ, ವಾಸ್ತವವಾದಿಯಾಗಿರ್ತಾನಲ್ಲ, ಯಾರೋ ಒಬ್ರು ಮನೇಲೆ ಸಂಬಂಧಿಕರೇ ಪ್ರೀತಿ ಮಾಡೋದಿಲ್ಲ ಅವ್ರನ್ನ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾರಿಗೆ? ಈ ಪ್ರಾಕ್ಟಿಕಲ್ ಆಗಿರುವ ವ್ಯಕ್ತಿಗಳಿಗೆ. ಅದೇ ಸಾಮಾನ್ಯರಿಗೆ ಗೊತ್ತಿರೋದಿಲ್ಲ, ಅಥವಾ ಗೊತ್ತಿದ್ರೆ ಅವ್ರ ಹತ್ರ ಜಗಳಾಡ್ಕೊಂಡು ದೂರ ಆಗ್ಬಿಡ್ತಾರೆ. ಆದ್ರೆ ಪ್ರಾಕ್ಟಿಕಲ್ ಆಗಿರುವ ವ್ಯಕ್ತಿಗೆ ತನ್ನ ಸುತ್ತಲವರು ಯಾರು ಪ್ರೀತಿ ಮಾಡ್ತಿಲ್ಲ ಅಂತ ಗೊತ್ತಿದ್ರು ಅವ್ರನ್ನೆಲ್ಲ ಹೆಣಗಾಡ್ಕೊಂಡು ಮುಂದೆ ಕರ್ಕೊಂಡು ಹೋಗಬಲ್ಲವನಂತಾಗಿರ್ತಾನೆ. ಅವನಿಗೆ ಒಂದ್ ವೇಳೆ ತನ್ನ ಕುಟುಂಬ ಮುಖ್ಯ ಅಂತ ಆತನ ಗುರಿಯಾಗಿದ್ರೆ, ಸ ಈ ಕುಟುಂಬದಲ್ಲಿ ಯಾರು ನನ್ನನ್ನು ಪ್ರೀತಿ ಮಾಡ್ತಾರೋ ಬಿಡ್ತಾರೋ, ಯಾರು ನನ್ನನ್ನು ಹೊಗಳ್ತಾರೋ ಬಿಡ್ತಾರೋ, ಯಾರು ನನ್ನನ್ನ ಏನ್ ಮಾಡ್ತಾರೋ ಬಿಡ್ತಾರೋ, this is a practical scenario ಅಂತ ಅಂದ್ಕೊಂಡು ನಾನು ಅವ್ರನ್ನ ಪ್ರೀತಿ ಮಾಡ್ತೀನಲ್ಲ ಅದು ಮುಖ್ಯ, ನಾನು ಸರಿಯಾಗಿದ್ದೀನಲ್ಲ ಅದು ಮುಖ್ಯ, ನಾನು ಹೇಗಿದ್ದೀನಲ್ಲ ಅದು ಮುಖ್ಯ, ಬೇರೆಯವ್ರು ಹೇಗಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಈ ತರದ ಮನಸ್ಥಿತಿ ಇವರದ್ದು. ಇದೆಲ್ಲ ನಿಜವಾಗ್ಲೂ ಒಬ್ಬ ವ್ಯಕ್ತಿ ಖುಷಿಯಾಗಿ ಬದುಕೋದಕ್ಕೆ, ಹಾಗೆ ವೃತ್ತಿ ಜೀವನದಲ್ಲಿರ್ಲಿ ವೈಯಕ್ತಿಕ ಬದುಕಿನಲ್ಲಿರ್ಲಿ ಸಂತೃಪ್ತಿಯಿಂದ ಸಾಧನೆಯನ್ನ ಮಾಡೋದಕ್ಕೆ ಬಹಳ ಅವಶ್ಯಕ. ಈ ವ್ಯಕ್ತಿತ್ವ ಇದೆಯಲ್ಲ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಇರುತ್ತೆ, ಆದ್ರೆ ಇದು ಕವರಪ್ ಆಗಿರುತ್ತೆ. ಯಾಕೆಂದ್ರೆ ಭಯದಿಂದ, ವಾಸ್ತವವನ್ನ ಅರ್ಥಕೊಳ್ಳಲಾಗದ ಭಯ, ಅದಕ್ಕೆ ಹೆದರಿಕೊಳ್ಳೋದ್ರಿಂದ, ಈ ವಾಸ್ತವದಿಂದ ಓಡಿ ಹೋಗುವ ಮತ್ತು ಅವಿತುಕೊಳ್ಳುವ ಭಯವನ್ನ ಹೋಗಲಾಡಿಸೋದು ಹೇಗೆ, ಈ ಪ್ರಾಯೋಗಿಕ ಮನಸ್ಸನ್ನ ನಾವು ಬೆಳೆಸ್ಕೊಳ್ಳೋದು ಹೇಗೆ, ಪ್ರಾಯೋಗಿಕ ಮನಸ್ಸು ಯಶಸ್ಸಿಗೆ ಎಷ್ಟು ಮುಖ್ಯ, ಇದನ್ನೆಲ್ಲ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಈ ಸಂಚಿಕೆಗಾಗಿ ಲೈಕ್ ಮಾಡಿ. ಇಂತಹ ಬದುಕನ್ನ ಎತ್ತರಿಸುವ ಸಂಚಿಕೆಗಳಿಗೆ, ವಿಷಯಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಪ್ರೀತಿ ಇರಲಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.